ಪಂಚಾಯತ್ 7-8 ಅರ್ಜಿನ ಬರ್ದಿದ್ದೀವಿ ಪಂಚಾಯತಿಗೆ. 13ನೇ ತಾರೀಕು ಒಂದು ಕೊಟ್ಟಿದ್ದೀರಿ. ಆಮೇಲೆ ಎಲ್ಲ ಗ್ರಾಮ ಪಂಚಾಯತಿ ಕೊಟ್ಟು DC ಕೊಟ್ಟಿದ್ದೀರಿ, CO ಕೊಟ್ಟಿದ್ದೀರಿ, CO ಕೊಟ್ಟಿದ್ದೀರಿ, ಆಮೇಲೆ PW ಕೊಟ್ಟಿದ್ದೀರಿ, ಜಿಲ್ಲಾ ಪರಿಷತ್ಗೆ, ತಾಲೂಕು ಪರಿಷತ್ ಎಲ್ಲ ಕಡೆನೂ ಕೊಟ್ಟಿದ್ದೀರಿ. ಮತ್ತು ಸರ್ಕಲ್ಗೆ ಒಂದು ಕೊಟ್ಟು ಬಂದಿದ್ದೀರಿ.
ಜಗನ್ನಾಥ ಮಾಸ್ಟ್ರು ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ ಸರ್. ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ. ಅದನ್ನೆಲ್ಲ ತೆರವುಗೊಳಿಸ್ಬಿಟ್ಟು ಚರಂಡಿ ತೆರವುಗೊಳ್ಸಾಕಿದ್ದಾರೆ. ಮನೆ ಕಾಂಪೌಂಡ್ನ ಚರಂಡಿ ಮೇಲೆ ಹಾಕೊಂಡಿದ್ದಾರೆ. 3 ಅಡಿ ಅವರು ಒಳಗಡೆ.
ದಲಿತರು ಓಡಾಡುವ ಸರ್ಕಾರಿ ರಸ್ತೆಯನ್ನೇ ಕಬಳಿಸಿದ್ರ ಪ್ರಭಾವಿಗಳು. ರಸ್ತೆ ಕಬಳಿಸಿದವರು ಯಾರು ಗೊತ್ತಾ? ಇವರು ಅವಿದ್ಯಾವಂತರಲ್ಲ, ಒಂದೇ ಮನೆಯಲ್ಲಿರುವವರು. ಒಬ್ಬರು ನಿವೃತ್ತ ಶಿಕ್ಷಕ, ಮತ್ತೊಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯ, ಇನ್ನೊಬ್ಬರು ವಿಧಾನಸೌಧದಲ್ಲಿ ಕೆಲಸ. ಇಂಥವರು ಮಾಡಿದ್ದೇನು ಗೊತ್ತಾ? ಈ ಸ್ಟೋರಿ ಒಮ್ಮೆ ನೋಡಿ.
ಹೌದು, ಹೀಗೆ ಗ್ರಾಮ ಪಂಚಾಯಿತಿಯ ಮುಂದೆ ಧಿಕ್ಕಾರಗಳನ್ನ ಕೂಗುತ್ತಾ ನಮಗೆ ನ್ಯಾಯ ಬೇಕು ಎಂದು ಕೂಗುತ್ತಿರುವ ಮಹಿಳೆಯರು, ಮತ್ತೊಂದೆಡೆ ಮಹಿಳೆಯರಿಗೆ ದಿಕ್ಕು ತಪ್ಪಿಸುತ್ತಿರುವ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ, ಇದೆಲ್ಲ ಕಂಡುಬಂದದ್ದು ಕೋಲಾರ ತಾಲೂಕಿನ ನರಸಾಪುರ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ. ಹೌದು, ನರಸಾಪುರ ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ಸಿ ಬ್ಲಾಕ್ನಲ್ಲಿ ಜಗನ್ನಾಥ್ ಎಂಬ ನಿವೃತ್ತ ಶಿಕ್ಷಕರು ದಲಿತರು ಓಡಾಡುತ್ತಿದ್ದ ಕಿರಿದಾದ ಸರ್ಕಾರಿ ರಸ್ತೆಯ ಮೇಲೆ ಕಾಂಪೌಂಡ್ ನಿರ್ಮಿಸಿದ್ದು, ಕಾಂಪೌಂಡ್ ತೆರವು ಮಾಡಿಸಿ ರಸ್ತೆ ಬಿಡಿಸಿಕೊಡುವಂತೆ ಅನೇಕ ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗಲಿಲ್ಲ. ಕಾರಣ, ಕಾಂಪೌಂಡ್ ನಿರ್ಮಿಸಿರುವ ನಿವೃತ್ತ ಶಿಕ್ಷಕರ ಮನೆಯಲ್ಲೇ ಗ್ರಾಮ ಪಂಚಾಯಿತಿಯ ಸದಸ್ಯರಿದ್ದು, ಮತ್ತೊಬ್ಬರು ವೈದ್ಯರಾಗಿದ್ದಾರೆ, ಮತ್ತೊಬ್ಬರು ವಿಧಾನಸೌಧ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂಬ ಪ್ರಭಾವದಿಂದ ಇವರು ಕಾಂಪೌಂಡ್ ನಿರ್ಮಿಸಿ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಈ ಭಾಗದ ದಲಿತರು ರಸ್ತೆ ಬೇಕೆಂದು ಪಂಚಾಯಿತಿಯಲ್ಲಿ ಮನವಿ ಮಾಡಲು ಹೋದ್ರೆ ಇಲ್ಲ ಸಲ್ಲದ ಪ್ರಕರಣಗಳನ್ನ ಹಾಕ್ತೀವಿ ಎಂದು ಧಮಕಿ ಹಾಕಿ ಕಳಿಸಿದ್ದಾರೆ ಇಲ್ಲಿನ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು. ಆದ್ದರಿಂದ ನಮಗೆ ನ್ಯಾಯ ಕೊಡಿಸಿ ಎಂದು ಕಾಂಪೌಂಡ್ ತೆರವು ಮಾಡಿ ನಮಗೆ ರಸ್ತೆ ಬಿಡಿಸಿಕೊಡಬೇಕೆಂದು ಮಹಿಳೆಯರು ಮಾಧ್ಯಮಗಳ ಮೊರೆ ಹೋಗಿದ್ದಾರೆ.
ನಮ್ಮ ಹೆಸರು ಶಾಂತಮ್ಮ ಅಂತ ಹೇಳ್ಬಿಟ್ಟು, ನರಸಾಪುರ ಅಂಬೇಡ್ಕರ್ ನಗರ. ನಾವು ಅದೇ ಚರಂಡಿಯನ್ನು ತೆರವುಗೊಳಿಸ್ಬಿಟ್ಟಿದ್ದಾರೆ ಅವರು. ಚರಂಡಿ ಮತ್ತು ರಸ್ತೆಯನ್ನು ತೆರವುಗೊಳಿಸಿ ನೀರು ಹೋಗ್ತಲ್ಲ, ರಸ್ತೆ ಮೇಲೆ ಹರಿತಾ ಇದೆ. ಕಾಂಪೌಂಡು ಚರಂಡಿ ಮೇಲೆ ಹಾಕೊಂಡ್ಬಿಟ್ಟಾರೆ. ಕಾಂಪೌಂಡ್ಗೆ ಚರಂಡಿಗೆ ಹಾಕಿದ್ರಲ್ಲ ಕಲ್ಲು, ಅದನ್ನು ಮತ್ತೆ ತೆಗೆದುಬಿಟ್ಟಿದ್ದಾರೆ. ಸುಮಾರು 2 ತಿಂಗಳಿಂದ ಸರ್ ನಾವು ಹೆಣ್ಮಕ್ಳು ಬಂದು ಬಂದು ಕೇಳಿದ್ರೆ ಇವತ್ತು ತೊಗೊಳಮ್ಮ, ನಾಳೆ ತೊಗೊಮ್ಮ ಅಂತ ರಕ್ಷಣೆ ಕೊಡ್ತಾರೆ. ಮೊನ್ನೆ CO ಬಂದಿದ್ರಂತೆ, ಅಧ್ಯಕ್ಷ ನಾವೆಲ್ಲ ಹೋಗಿದ್ರಿ ಸರ್ಕಲ್ಗೆ ಪರ್ಮಿಷನ್ ತೊಗೊಬಂತ ಹೇಳ್ಬಿಟ್ಟು ಕೇಳಿದ್ರಂತೆ ಅಧ್ಯಕ್ಷರನ್ನ, ಏನಪ್ಪ ತಳ್ಳದ ಬಿಡಂದ್ರೆ ಅವ್ರು ಏನು ಮಾತಾಡಿದ್ರು ಬಂದಿರ, ಅವತ್ತು ನಾವು ಇರಲಿಲ್ಲ ಒಂದಿಲ್ಲ. ಮತ್ತು ನಾವು ಸರ್ಕಲ್ ಕೇಳಿದ್ದಕ್ಕೆ, ನೋಡಮ್ಮ ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಬಿಡ್ರಿ, ಕೊಟ್ಬಿಟ್ಟು ನೀವು ಸ್ಟ್ರೈಕ್ ಮಾಡಿರಿ, ನಾವು ರಕ್ಷಣೆ ನಾವು ಕೊಡ್ತೀರಿ, ನಾವು ಪರ್ಮಿಷನ್ ನೀವು ಕೊಡೋದಿಲ್ಲ ಅಂತ ಹೇಳಿದ್ದಾರೆ ಸರ್ಕಲ್ಲು. ಇದೇನಾದರೂ ಮಾಡಿ ಸಾರ್ವಜನಿಕರಿಗೋಸ್ಕರ ನಾವು ಹೋರಾಡ್ತಾ ಇರೋದು, ನಮಗೋಸ್ಕರ ನಮ್ಮ ಮನೆಗಳಿಗೋಸ್ಕರ ಅಲ್ಲ. ಎಲ್ಲ ಜನನ ಅಲ್ಲಿ ಓಡಾಡ್ಬೇಕು, ಪಾಪ ಯಾರು ಓಡಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ರಸ್ತೆ ರೆಡಿ ಆಗಬೇಕು, ನಮ್ಗೆ ಚರಂಡಿ ರೆಡಿ ಆಗಬೇಕು, ಕಾಂಪೌಂಡ್ ತೆರವುಗೊಳಿಸ್ಬೇಕು. ಸುಮಾರು ಒಂದು 50 ಮನೆಗೆ ಮೇಲೆ ಸರ್ ರಸ್ತೆಗೆ ಬರೋದು, ಮತ್ತು ಎಲ್ಲರೂ ಸಾರ್ವಜನಿಕರು ಅಲ್ಲೇ ಓಡಾಡಬೇಕು ನಾವೆಲ್ಲನೂ. ಅದು ಕಾಂಪೌಂಡ್ ತೆರವುಗೊಳಿಸಿ ಚರಂಡಿ ಮಾಡಿ ರಸ್ತೆ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಸರ್ ನರಸಾಪುರ ಗ್ರಾಮ, ನರಸಾಪುರ ಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು ಸಿ ಬ್ಲಾಕ್ನಲ್ಲಿ ಅಂಬೇಡ್ಕರ್ ನಗರ, ಜಗನ್ನಾಥ ಮಾಸ್ಟ್ರು ರಸ್ತೆ ಚರಂಡಿ ಅವರು ಎಲ್ಲ ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ ಸರ್. ಅವ್ರ ಮನೇಲಿ ಒಬ್ರು ಮೆಂಬರ್ ಇದ್ದಾರೆ. ಅದನ್ನೆಲ್ಲ ತೆರವುಗೊಳಿಸ್ಬಿಟ್ಟು ಚರಂಡಿ ತೆರವುಗೊಳ್ಸಾಕಿದ್ದಾರೆ. ಮನೆ ಕಾಂಪೌಂಡ್ನ ಚರಂಡಿ ಮೇಲೆ ಹಾಕ್ಕೊಂಡಿದ್ದಾರೆ. 3 ಅಡಿ ಅವರು ಒಳಗಡೆ ಹಾಕ್ಕೊಂಡ್ಬಿಟ್ಟಿದ್ದಾರೆ ಸರ್. ಇವಾಗ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ರಸ್ತೆ ಇಲ್ಲ, ಚರಂಡಿ ನೀರು ಹೋಗೋದಕ್ಕೆ ಚರಂಡಿ ಇಲ್ಲ, ನಮಗೆ ಅನಾನುಕೂಲ ಆಗಿದೆ. ಅದಕ್ಕಾಗಿ ನಾವು ಪಂಚಾಯತಿಯಲ್ಲಿ ಇದಕ್ಕೆ ನಮ್ಗೇನಾದರೂ ಬಂದು ಕ್ರಮ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀವಿ.
ಹಲವಾರು ಸಲ ಕೊಟ್ಟಿದ್ರಿ ಅರ್ಜಿಗಳು,
ಆದರೂ ಅವ್ರು ಏನೂ ಕ್ರಮ ಕೊಟ್ಟಿಲ್ಲ. EOಗೆ, COಗೆ, PWಗೆ ಎಲ್ಲ ಕೊಟ್ಟಿದ್ದೀರಿ ಸರ್, ಅರ್ಜಿಗಳೇ ಎಲ್ಲ ಕೊಟ್ಟಿದ್ದೀರಿ.
DCಗೂ ಕೊಟ್ಟಿದ್ದೀರಿ ಸರ್ ನಾವು.
ಅವ್ರ ಮನೇಲಿ ಒಬ್ಬರು ಮೆಂಬರ್ ಇದ್ದಾರೆ, ಜಗನ್ನಾಥ ಮಾಸ್ಟ್ರು. ಅವ್ರ ಮಾಸ್ಟ್ರು ರಿಟೈರ್ಡ್ ಆಗಿದ್ದಾರೆ. ಅವ್ರ ಸೊಸೆ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು ಈ ಇದರಲ್ಲಿ. ಮತ್ತು ಮಗ ಇದರಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾನೆ. ಆ ಕಡೆಯಿಂದ ಫೋರ್ಜರಿ ಮಾಡಿ ಫೋನ್ಗಳು ಹಾಕ್ಸ್ತಾನೆ ಸರ್. ಈ ಕಡೆಯಿಂದ PDOಗೆ ಫೋನ್ ಹಾಕ್ಸ್ತಾನೆ, ಮೆಂಬರ್ಗಳಿಗೆ ಫೋನ್ ಹಾಕ್ಸ್ತಾನೆ. ಏನಕ್ಕಂದರೆ ಕಟ್ಟಡ ನಿರ್ಮಾಣ ಮಾಡಬಾರ್ದು, ಅದು ಹಾಗೆ ಇರಬೇಕು, ಯಾರು ಬರ್ತಾರೋ ಬರಲಿ ಅಂತ ಅವರು ಅಲ್ಲಿಂದ ಫೋನ್ ಹಾಕ್ಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಗೆ ರಕ್ಷಣೆ ಬೇಕು, ನಮಗೆ ಕಾನೂನುಬದ್ಧವಾಗಿ ನ್ಯಾಯ ಬೇಕು ಅಂತ ನ್ಯಾಯ ಕೇಳ್ಕೊಳ್ತಾ ಇದ್ದೀವಿ ಸರ್. ಇನ್ನೇನು ನಾವು ಯಾರ ಇದ್ರಾಗೂ ನಾವು ಇದು ಮಾಡ್ತಾ ಇಲ್ಲ, ಸ್ವಂತಕ್ಕೇನು ಇದು ಮಾಡ್ತಾ ಇಲ್ಲ.
ಸಾರ್ವಜನಿಕರಿಗೆ ಹೋಗಿ
ಏನಾಗ್ಬೇಕಕ್ಕ ಇವಾಗ ನಿಮಗೆ?
ನಮಗೆ ಚರಂಡಿ ಬೇಕು ಸರ್, ಚರಂಡಿನೂ ರಸ್ತೆ ಬೇಕು.
ರೋಡ್ ಬೇಕು, ರಸ್ತೆ ಬೇಕು.
ಅದ್ರ ಮೇಲೆ ರಸ್ತೆ ಮೇಲೆ ಚರಂಡಿ ಇಲ್ಲ, ರಸ್ತೆ ಇಲ್ಲ.
ಕೊಟ್ಟಂಗೆ ನಾವು ಅವರು ಅರ್ಜಿ ಕೊಟ್ಟಿದ್ದ ತಕ್ಷಣ ಕಾಲ್ಮಿತಿನಲ್ಲಿ ನಾವು ಅದನ್ನ ಮಾತಾಡಿದ್ದೀವಿ. ಮೇಲಧಿಕಾರಿಗೂ ಶಿಫಾರಸು ಮಾಡಿದ್ವಿ. ಸಾಹೇಬರು ಬರ್ತೀನಿ ಅಂತ ಹೇಳಿದ್ರು. ಮೊನ್ನೆ ಒಂದ್ಸಲ ಬಂದು ಹೋಗಿದ್ದಾರೆ. ಮತ್ತೆ ಅವ್ರಿಗೆ ಎಲೆಕ್ಷನ್ ಡ್ಯೂಟಿ ಇರೋದ್ರಿಂದ ಎಲೆಕ್ಷನ್ಗೆ ಹಾಕಿದ್ದಾರೆ. ಬಂದ ತಕ್ಷಣ ಆಕ್ಷನ್ ತಗೋತೀವಿ.
ವರದಿ ಯಾರು ಸರ್ ಕೊಡ್ಬೇಕು ಇಲ್ಲಿಂದ ವರದಿ?
ನಾವೇ ಕೊಟ್ಟಿದ್ದೀವಿ, ಅವ್ರಿಗೆ ವರದಿ ಕೊಟ್ಟಿದ್ದೀವಿ, ಮೇಲಧಿಕಾರಿಗಳಿಗೂ ಹೋಗಿದ್ದೀವಿ, ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ.
ಹಾಂ, ವರದಿ ನೀವು ಕೊಟ್ಟಿದ್ರು ಗ್ರಾಮ ಠಾಣೆನಾ ಅಥವಾ ಯಾವ ಗ್ರಾಮ ಠಾಣೆದು ನೀವೇ ವರದಿ ಕೊಡ್ಬೇಕಂದ್ಮೇಲೆ ಇವ್ರು 2 ತಿಂಗಳಾಯ್ತಂತಲ್ಲ ಸರ್ ಕೊಟ್ಟು ಅಲ್ಲಿ ವರದಿ.
ಗ್ರಾಮ ಠಾಣೆ. ಹೌದು, ನಾವು ವರದಿ ಕೊಟ್ಟಿದ್ದೀವಿ, ನಾವು ಇನ್ ಟೈಮಲ್ಲೇ ಕೊಟ್ಟಿದ್ದೀವಿ.
ಹಾಂ,
ಸಾಹೇಬರು ಎಲೆಕ್ಷನ್ ಡ್ಯೂಟಿಗೆ ಹಾಕಿದ್ದಾರೆ, ಇದಕ್ಕೆ ಬಂದ ತಕ್ಷಣ ಮಾಡ್ತೀನಿ ಅಂತೇಳಿ ಹೇಳಿದ್ದಾರೆ. ಆಗ್ತದೆ.
2 ತಿಂಗಳಿಂದ ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ದಾರೆ ಸರ್?
ಮತ್ತೆ 2 ತಿಂಗಳಿಂದನೂ.
ಈಗ ಅದನ್ನು ಒಂದ್ ನಿಮಿಷ, 2 ತಿಂಗಳಿಂದಲ್ಲ, ಅವ್ರು ಕೊಟ್ಟಿದ್ದಾದ್ಮೇಲೆ ನಾವು ಎಲ್ಲ ಹೋಗಿ ನೋಡಿ ಆಮೇಲೆ ಕಳ್ಸಿಕೊಟ್ಟಿದ್ದೀವಿ ಅವ್ರಿಗೆ.
ಅಲ್ಲ, 2 ತಿಂಗಳಿಂದ ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ದಾರೆ. ಹ್ಞೂ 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 ಹ್ಞೂ
ಬರ್ತಾರೆ, ಬಂದು ಆಲ್ರೆಡಿ ಒಂದ್ಸಲ ಬಂದು ಹೋಗಿದ್ದಾರೆ.
ಹ್ಞೂ ಅಲ್ಲ, ಈ ಸಾಲ್ವ್ ಮಾಡ್ಬೋದಾ ಆಗಲ್ಲ ಸರ್? ಏನು ಸಮಸ್ಯೆ ಇದೆಯಾ ಸರ್? ಅದು ಏನಾದರೂ ತೊಂದರೆ ಇದೆಯಾ?
ಈಗ ಏನಿದೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಅವ್ರು ಏನ್ ಅರ್ಜಿ ಕೊಟ್ಟಿದ್ದಾರೆ ಅದಕ್ಕೆ ಲೀಗಲ್ ಆಗಿ ನಾವು ಆಕ್ಷನ್ ಮಾಡಿದ್ದೀವಿ.
ಹಾಂ. ಹ್ಞೂ ಹ್ಞೂ
ಮೇಲಧಿಕಾರಿಗಳಿಗೆ ಇನ್ನೂ ಒಂದ್ಸಲ ನಾವು ಪತ್ರ ಬರೆದು ಇನ್ನೂ ಒಂದ್ಸಲ ನಾವು ಮುದ್ದಾಮು ಮಾತಾಡಿ ಅವ್ರನ್ನ ನಾವು ಒಂದು ವಾರದಲ್ಲಿ ನಾವು ಅದನ್ನ ಅಟೆಂಡ್ ಮಾಡ್ತೀವಿ.
ಹ್ಞೂ ಎಷ್ಟು ದಿನ ಒಳಗಡೆ ಮಾಡ್ಕೊಡ್ಬೋದು ಸರ್?
ಏನು ಅವ್ರ ಅರ್ಜಿ ಇದೆ ಅವ್ರನ್ನ ಕೊಡಕ್ ಬಂದ್ರು, ಆ ವಿಚಾರದಲ್ಲಿ ನಾವು ತಗೊಂಡಿದ್ದೀವಿ. ಈಗಾಗಲೇ ನಾವು ಕಳಿಸ್ಕೊಟ್ಟಿದ್ದೀವಿ.
ಒಂದು ವಾರ ಒಳಗಡೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.